ವೀಕ್ಷಕರೇ, ಕರ್ನಾಟಕದ ಇತಿಹಾಸದ ಬಗ್ಗೆ ಈಗಾಗಲೇ ಅನೇಕ ನಮ್ಮ ಚಲನಚಿತ್ರ ನಟರು ಸಹ ತಮ್ಮ ಹಾಡಿನ ರೂಪದಲ್ಲಿ ಹೇಳಿರೋ ಹಾಗೇನೆ ನಾವಿಂದು ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಸ್ಥಳ ಮತ್ತು ಪಾವಗಡ ತಾಲೂಕಿನ ಮದ್ದೇವು ಮತ್ತೆ ಸಿಕೆಪುರ ಮಧ್ಯದ ನಿಡಗಲ್ ಹೋಬಳಿಗೆ ಸೇರಿದಂತಹ ಮದ್ದೇವು ಗ್ರಾಮಕ್ಕೆ ಅತಿ ಸನಿಹದಲ್ಲಿರ್ತಕ್ಕಂಥ ಶ್ರೀ ಸ್ವಾರಮ್ಮ ದೇವಿ ಅರ್ಥಾತ್ ಚಾಮುಂಡೇಶ್ವರಿ ದೇವಿಯ ದೇಗುಲ ಬಳಿ ಇದ್ದೀವಿ. ಯಾಕೆಂದ್ರೆ ಈ ದೇಗುಲದ ಇತಿಹಾಸ ಮತ್ತೆ ದೇಗುಲದ ಸ್ಥಳವನ್ನ ನಿಮಗೆ ಇಲ್ಲಿಂದಲೇ ನಮ್ಮ Baraguru TV ಕಡೆಯಿಂದ ನಿಮಗೆ ಲೈವ್ ಆಗಿ ತೋರ್ಸೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಈಗ ಈ ದೇವಸ್ಥಾನ ಕ್ರಿಸ್ತ ಶಕ ಪೂರ್ವದ್ದು ಅಂತ ಹೇಳ್ತಾರೆ ಮೊದಲು. ಈಗ ಅದನ್ನು ಸ್ವಲ್ಪ ಆಲ್ಟರ್ನೇಟ್ ಮಾಡಿ ಹೊಸದಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ಆಂಧ್ರ ಪ್ರದೇಶದ ಮಡಕಶಿರ ತಾಲೂಕಿನ ಸ್ವಾರಗಿರಿಯ ಸಂಸ್ಥಾನಾಧೀಶರಾದಂತಹ ರಾಜರು ಆಳ್ವಿಕೆ ಮಾಡ್ತಿದ್ದಂತಹ ಸಮಯದಲ್ಲಿ ಆ ಸ್ವಾರಗಿರಿ ಅಮ್ಮನ ದೇವಸ್ಥಾನವನ್ನು ಇಲ್ಲಿ ಕಟ್ಟಿದ್ದಾರೆ. ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ಇಲ್ಲಿನ ಸ್ಥಳೀಯರಾದಂತಹ ಈರಣ್ಣವರಿಂದ ಈಗ ತಿಳ್ಕೊಳ್ಳೋಣ. ಬನ್ನಿ, ಈ ದೇವಸ್ಥಾನ ನೋಡ್ತಾ ಆ ವಿಷಯ ತಿಳ್ಕೊಂಬನ.
ಹಿರಣ್ಣರೇ ನಮಸ್ಕಾರ.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ವಿ.
ನಾವು ನೋಡಿ, ನಾವು ಬಹಳ ದಿನದಿಂದ ನೀವು ಕರೀತಾ ಇದ್ರಿ.
ಅದೇ ಅದೇ ಅದೇ.
ನಾವು ಇವತ್ತು ನಿಮ್ಮೂರಿಗೆ ಬರೋ ಅಂತ ಭಾಗ್ಯ ಸಿಕ್ತು. ಅದು ಇದು ತಾಯಿ ಕರ್ಸ್ಕೊಂಡಿದ್ದಾರೆ ಅಂತ ನಮ್ಮ ಅಭಿಪ್ರಾಯ.
ಹಾ, ಅದೇ ಅದೇ.
ಏನು ಈ ತಾಯಿ ಬಗ್ಗೆ ವಿಶೇಷ ಅಂತದು?
ಇದು ಸುಮಾರು ಕ್ರಿಸ್ತ ಪೂರ್ವದಿಂದ ಇಲ್ಲಿ ಆಂಧ್ರ ಗಡಿ ಮಡಕಶಿರ ತಾಲೂಕು ಸ್ವಾರಗಿರಿ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮುಂಚೆ ಸ್ಥಾಪನೆ ಆಯ್ತು.
ಹ್ಮ್
ಅಲ್ಲಿಂದ ಬಂದು ಹಿಂದ್ಗಡೆ ಇಲ್ಲಿ ಆ ತಾಯಿ ಸ್ವಾರಮ್ಮ ದೇವಿ ಅಂತ ಇಲ್ಲಿ ಬಂದು ಸ್ಥಾಪನೆ ಆಗೈತೆ.
ಹ್ಮ್ ಹ್ಮ್
ಇದನ್ನ ಈಗಿನ ಒಂದು ಮಟ್ಟದಲ್ಲಿ ಎಲ್ಲ ಒಂದು ಡೆವಲಪ್ಮೆಂಟ್ ಮಾಡಿ ಹೊಸದಾಗಿ ಕಟ್ಟಿದ್ದಾರೆ.
ಹಾ ಹ್ಮ್ ಹಾ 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 ಹ್ಮ್ ಹ್ಮ್
ಮುಂಚೆ ಇದೆಲ್ಲ ಒಂಥರ ಚೋಳರು ಕದಂಬರು ಈ ಆ ಕಾಲದಾಗೆ ಎಲ್ಲ ಕಲ್ಲಿಂದು ಕಂಬ ಇತ್ತು, ಕಲ್ಲಿಂದು ಇದೆಲ್ಲ ಮಂಟಪ ತರ ಎಲ್ಲ ಇತ್ತು.
ಹಾ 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 ಅದೇ ಕಾಂಪೌಂಡು.
ಇದೆಲ್ಲ ಈಗೆಲ್ಲ ಹೊಸದಾಗೆ ನವೀಕರಣ ಮಾಡ್ಯವ್ರೆ.
ಹಾ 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 ಹಾ
ಹಂಗಾಗಿ ಈಗೆಲ್ಲ ಹಳ್ಳಿ ಜನ ಮತ್ತು ಎಲ್ಲ ಇದಕ್ಕೆ ಒಕ್ಕಲುಗಳು ಜಾಸ್ತಿ, ಒಕ್ಕಲು ಜಾಸ್ತಿ ಇದಕ್ಕೆ ಎಲ್ಲ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹಾ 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 ಹ್ಮ್ ಹ್ಮ್
ಇದು ಬೆಳ್ಳನಾರು ಕುಲ ಇದು. ದೇವ್ರು ಮಂದೇವ್ರು. ನಮ್ಮ ಇಲ್ಲಿ ಚಿತ್ರನಟರಾದಂತ ಕೊತ್ತೂರು ರಂಗಾಯಣ ರಘು, ಅವ್ರದ್ದು ಮನೆದೇವರು.
ಹಾ ಹಾ ರಂಗಾಯಣ ರಘು. ಹಾ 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 ಹಾ
ಈಗ ನೋಡಿ, ಈ ಶಿಖರ ಅನ್ನೋದು ಅವೇ ಇದನ್ನ ಸ್ಥಾಪನೆ ಮಾಡ್ಸಿರೋದು, ಇದು ಮಾಡಿಸ್ಕೊಟ್ಟಿರೋದು.
ಇದು ಮಾಡಿಸ್ಕೊಟ್ಟಿರೋದಾ ಅವ್ರದ್ದೇ ಸ್ವಂತ ಖರ್ಚಿಂದ?
ಸ್ವಂತ ಸುಮಾರು 10 ಲಕ್ಷ ಏನೋ ಆಯ್ತಂತೆ.
ಸ್ನೇಹಿತರೆ ನೋಡ್ರಿ, ರಂಗಾಯಣ ರಘು ಈಗ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಆಲ್ಮೋಸ್ಟ್ ಆಲು ಸುಮಾರು ಇಡೀ ಕರ್ನಾಟಕಕ್ಕೆ ಒಂದು ಪ್ರಚಾರ ಪಡೆದಂತಹ ಒಂದು ದುನಿಯಾ ಒಂದು ಚಿತ್ರದಿಂದ ಅವರು ಒಂದು ಫೇಮಸ್ ಆದಂತಹ ರಂಗಾಯಣ ರಘು ಅಂದ್ರೆ ಇಲ್ಲೇ ಇಲ್ಲೇ ಅಲ್ವಾ ಅವ್ರ ಊರು?
ಇಲ್ಲೇ ಒಂದು 10 ಕಿಲೋಮೀಟರ್ ಅನ್ಕೊಳ್ಳಿ, 10 ಕಿಲೋಮೀಟರ್ ಆಗಲ್ಲ, ಒಂದ್ 7 10 ಕಿಲೋಮೀಟರ್.
ಹ್ಮ್ ಯಾವ ಕೊತ್ತೂರು?
ಕೊತ್ತೂರು.
ಕೊತ್ತೂರು, ಓಕೆ ಓಕೆ ಓಕೆ.
ಕೊತ್ತೂರು.
ಅದು ಇದು ತೋರ್ಸೋಣ. ಇದು ನೋಡಿ ಗೋಪುರ ಎಲ್ಲ ಮಾಡಿಸ್ಕೊಟ್ಟಿದ್ದು.
ಅವರೇ ಅವ್ರ ಮುಖಾಂತರಲ್ಲೇ.
ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ.
ಹ್ಮ್ ಹ್ಮ್
ಆ ತರ ಚೆನ್ನಾಗಿ ಇದು ಮಾಡ್ಯಾರೆ,
ಹ್ಮ್ ಹ್ಮ್ ಅವರು ಕಟ್ಸ್ಕೊಟ್ಟಿದ್ದಂತ ಒಂದು ಜಾಗ.
ಕಟ್ಟಿಸ್ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬೆಟ್ಟ.
ಹ್ಮ್
ಇದು ಹಿಂದ್ಗಡೆ ಎಲ್ಲ ಏನೋ ಹಿಂದ್ಗಡೆ ಅವರು ತಾಯಿ ಚಾಮುಂಡೇಶ್ವರಿ ಮಜ್ಜಿಗೆ ಕಟ್ತಿರೋದಂತೆ, ಏನೇನೋ ಎಲ್ಲ ವಜ್ರ ಇತಿಹಾಸ ಇದೆ.
ಹ್ಮ್ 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 ಇತಿಹಾಸ ಇದೆ. ಹಾ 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 ಹಾ
ಅದೊಂದು ಸಮಾಜ ಬುಕ್ದಾಗೆ ಅದು ನಮಗೆ ಗೊತ್ತಿಲ್ಲ, ನಮ್ಮ ಅಜ್ಜಿ ತಾತಗಳು ತಂದೆಯವರು ಹೇಳ್ತಿದ್ರು.
ಹಾ ಹಾ ಹಾ
ನಾವು ಚಿಕ್ಕ ಹುಡುಗರಾಗ ಹತ್ತಿದ್ವಿ, ಇದನ್ನ ಎಲ್ಲ ನೋಡಿದ್ವಿ.
ಹಾ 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 ಹಾ.
ಹಂಗಾಗಿ ಎಲ್ಲ ಒಂದು ಬಹಳ ಒಂದು ಪ್ರಸಿದ್ಧ ಖ್ಯಾತಿ ಇದು ಇಲ್ಲಿಗೆ.
ಅಲ್ಲ, ಏನಿದು ಈ ತಾಯಿ ಬಂದು ಈ ಬೆಟ್ಟದ ಪಕ್ಕನೇ? ಹಾ ಹಾ
ಅದೇ ಇದು ಮುಂಚೆ ಅಲ್ಲಿ ಮಡಕಶಿರ ಅದೇ ಸ್ವರ್ಗಿರಿ ಅಂತ ಐತಲ್ಲ, ಅಲ್ಲಿಂದ ಬಂದು ಇಲ್ಲಿ ನೆಲೆಸೆ ಐತಂತೆ.
ಹಾ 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 ಓಕೆ ಓಕೆ.
ನಮಗೂ ಗೊತ್ತಿಲ್ಲ, ನಮ್ಮ ಅಜ್ಜಿ ತಾತಗಳು ಹೇಳೋದು. ಅಲ್ಲಿಂದ ಬಂದು ಇಲ್ಲಿ ಸ್ಥಾಪನೆ ಆಗಿ ಈಗೆಲ್ಲ ಇದು ಹೊಸದಾಗಿ ನವೀಕರಣ ಆಗೈತೆ.
ಹಾ ಓಕೆ.
ಇದೆಲ್ಲ ದೇವಸ್ಥಾನದ್ದೇ ಇದು ಜಾಗ.
ಹ್ಮ್. ಅಂದ್ರೆ ಭಕ್ತಾದಿಗಳಲ್ಲಿ ತುಂಬಾನೇ ಬರ್ತಾರೆ.
ಹಾ, ಸುತ್ತಮುತ್ತ ಎಲ್ಲ ಫುಲ್ಲು ಭಕ್ತಾದಿಗಳು ಜಾಸ್ತಿ. ಇದಕ್ಕೆ ಕುಲಸ್ಥರು ಜಾಸ್ತಿ.
ಹ್ಮ್ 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 ಹ್ಮ್
ಇದು ಬೆಳ್ಳನರ್ಕೋ ದೇವರು ಇದು. ಈ ಕಡೆ 4 ಮೇಯ್ನು, ಒಂದು ಶಿರಾ ತಾಲೂಕು ಅನುಪನಹಳ್ಳಿ ಒನಗನಹಳ್ಳಿ ಹತ್ರ ಹೇಮಾವತಿ, ಇಲ್ಲೇ ಒಂದು ಹಿರೇತಿರ್ಪೆ, ಇನ್ನೊಂದು ಬಸವನಹಳ್ಳಿ, 4 ಒಕ್ಕಲು ಮೇಯ್ನು ಇದಕ್ಕೆ.
ಹಾ ಹಾ ಹೌದು. ಹ್ಮ್ ಹಾ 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 ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಜಾತ್ರೆ ನಡೆಯುತ್ತಾ ಪ್ರತಿ ವರ್ಷ?
ಹಾ, ಪ್ರತಿ ವರ್ಷ ಮಾರ್ಚ್ ತಿಂಗಳು ಹುಣ್ಣಿಮೆ, ಕದಿರಿ ಹುಣ್ಣಿಮೆ ಅಂತಾರಲ್ಲ, ಆ ಮೂಮೆಂಟ್ನಾಗ ಒಂದು ವಾರ ಸುಮಾರು ಒಂದು 10,000 ಜನ ಇಲ್ಲಿ ಸೇರ್ತಾರೆ.
ಹಾ ಹೌದೌದು. ಹ್ಮ್ ಹ್ಮ್ ಹಾಂ ಇಲ್ಲಿ ಸೇರುತ್ತೆ.
ರಾತ್ರಿ ಹೊತ್ತು ಹೊತ್ತಮೇಲಾರ್ತಿ, ಅಗ್ನಿಕುಂಡ, ಬಾಯ್ಬೀಗ, ಅದೆಲ್ಲ ಸಿಡಿ, ತೇರು, ಇದೆಲ್ಲ ಒಟ್ಟು ಡೈಲಿ ಒಂದೊಂದು ಪ್ರೋಗ್ರಾಮ್.
ಹಾಂ ಹ್ಮ್ ಹಾಂ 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 ಹಾಂ. ಎಷ್ಟು ದಿನ ನಡೆಯುತ್ತೆ?
ಕನಿಷ್ಠ ಅಂದ್ರೆ ಒಂದು 7 ದಿವಸ, ಒಂದು ವಾರ ಆಗುತ್ತೆ.
ಹಾಂ ತುಂಬ ದೊಡ್ಡದಾಗಿ ನಡೆಯುತ್ತೆ.
ಹೌದು, ದೊಡ್ಡದಾಗೆ ಸುಮಾರು ವಿಪರೀತ ಜನನೂ ಸೇರ್ತಾರೆ ಇಲ್ಲೆಲ್ಲ.
ಹ್ಮ್ ಹ್ಮ್. ಎಲ್ಲ ಇಲ್ಲಿ ಊಟ ಎಲ್ಲ ಮಟನ್ ಸ್ವೀಟು, ಮಟನ್ ಸ್ವೀಟು.
ಫೇಮಸ್ ಇಲ್ಲೆಲ್ಲ. ಇಲ್ಲೆಲ್ಲ ಮಟನ್ ಗಿಟನ್ ಇಲ್ಲ, ಇಲ್ಲ ಇಲ್ಲಿ ಓನ್ಲಿ ಸ್ವೀಟ್ ಅಷ್ಟೇ.
ಹಾಂ ಹಾಂ.
ಈಗ ಬಂದವರಿಗೆ ವ್ಯವಸ್ಥೆ ಇದು.
ಹ್ಮ್ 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 ಹ್ಮ್.
ಯಾರನ ಈ ಬೆಂಗಳೂರು ಈ ಸಿಟಿ ಜನಾಂಗ ಅವ್ರ ಭಕ್ತಾದಿಗಳು ಬಂದವ್ರಿಗೆ ಇದು ತಂಗುದಾಣ ಇದಕ್ಕೆ ಆಲ್ಟ್ ಆಗ್ಬೋದು.
ಹಾಂ ಹಾಂ ಹಾಂ. ಇಲ್ಲಿ ಹಾಲ್ಟ್ ಆಗ್ಬೋದು, ಏನು ತೊಂದರೆ ಏನಿಲ್ಲ.
ನೀರಿಂದು ಈಗ ಆಲ್ರೆಡಿ ಒಂದು ಛತ್ರ ಕಟ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಈಗ ನನ್ನ ಸ್ವಲ್ಪ ದಿನ ಮದುವೆ ಫಂಕ್ಷನ್ ಸಮಾರಂಭಗಳು ಎಲ್ಲ ಇಟ್ಬಿಟ್ಟು
ಇಲ್ಲಿ ಮದುವೆ ಎಲ್ಲ ಹೇಗೆ? ಅಲ್ಲ, ಇಲ್ಲಿ ಭಕ್ತಾದಿಗಳೆಲ್ಲ ತುಂಬ ಜನ ಬರ್ತಾರೆ.
ಹಾ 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 ಪ್ರತಿ ಸೋಮವಾರ ಪೂಜೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ.
ಹಾಂ ಎಲ್ಲ. ಹಾಂ ಹ್ಞೂ. ಆಮೇಲೆ ಇನ್ನೊಂದು ವಿಶೇಷ, ಈ ಹೆಣ್ಣು ದೇವರುಗಳಿಗೆಲ್ಲ ಮಂಗಳವಾರ ಶುಕ್ರವಾರ ಒಂದು ಶ್ರೇಷ್ಠವಾದ ವಾರ ಅಂತ ಹೇಳ್ತಾರೆ.
ಹಾ ಹಾ
ಮತ್ತೆ ಪೂಜೆನೂ ಮಂಗಳವಾರ ಶುಕ್ರವಾರ ಜಾಸ್ತಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಸ್ವಾರಮ್ಮ ಸೋಮವಾರ ಜಾಸ್ತಿ ಪೂಜೆ.
ಅಂದ್ರೆ ಇಲ್ಲಿ 2 ದೇವಸ್ಥಾನ ದೇವರು ಇದಾವೆ.
ಹ್ಮ್ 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 ಹ್ಮ್
ಒಂದು ಶಂಕುಲಿಂಗಪ್ಪ ಅಂತ, ಇದು ಹೆಣ್ಣು ದೇವತೆ ಸ್ವಾರಮ್ಮ. ಅದಕ್ಕೆ ಅದು ಬಂದು ಸೋಮವಾರ ದಿನ.
ಹಾಂ
ಈ ಎರಡು ಒಂದೇ ಹತ್ರ ಇದಾವಲ್ಲ, ಅದಕ್ಕಾಗಿ ಸೋಮವಾರ ಇಟ್ಕೊಂಡವ್ರು ಇದನ್ನ.
ಹಾಂ ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸೋಮವಾರ ಒಂದು ವಿಶೇಷ ಪೂಜೆ ಹಾಂ ಈ ತಾಯಿ.
ವಿಶೇಷ ಪೂಜೆ ವಾರದಾಗೆ ಮೊದಲನೇ ದಿನ, ಹಂಗಾಗಿ ಒಂದೇ ದಿನ ಇಟ್ಕೊಂಡವ್ರೆ.
ಹ್ಮ್
ಇದು ತಿರ್ಗಿ ಅದಕ್ಕೊಂದ್ ದಿನ ಇದಕ್ಕೊಂದ್ ದಿನ ಮಾಡಂಗಿಲ್ಲ.
ಹ್ಮ್ ಹ್ಮ್. ಹಾಂ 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 ಹಾಂ
ಹಂಗಾಗಿ ಸೋಮವಾರ ವಾರದಾಗೆ ಮೊದಲನೇ ದಿನ ಸೋಮವಾರ ಇಟ್ಕೊಂಡವ್ರೆ ಶಂಕುಲಿಂಗಪ್ಪ ಮತ್ತು ಸ್ವಾರಮ್ಮ ಅಂತ
ಹಾಂ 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 ಹಾಂ. ಓಕೆ ಓಕೆ ಓಕೆ. ಅಂದರೆ ಇಬ್ಬರು ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಂಗಿ ಆ ಥರ.
ಅಣ್ಣ. ಹಂಗಾಗಿ
ಹಾಂ ಓಕೆ ಓಕೆ ಓಕೆ. ಚೆನ್ನಾಗಿದೆ ತುಂಬ.
ಹಾ ಹಾ ಅಯ್ಯೋ, ಬೆಂಗಳೂರು ಔಟ್ ಆಫ್ ಸ್ಟೇಟ್ ನಿಂದಲೂ ಬರ್ತಾರೆ.
ಬೆಂಗಳೂರಿಂದ ಎಲ್ಲ ಬರ್ತಾರೇನು ಭಕ್ತಾದಿ? ಹಾಂ ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಅಡಕೆ ಅದು ಇದು ಮಾಡ್ಕೊಂಡಿರ್ತಾರಲ್ಲ, ಹಂಗಾಗಿ ಹೊರ ಈ ಕಡೆ ಆಂಧ್ರ, ಈ ಕಡೆ ಇಲ್ಲಿ ನಮ್ಮ ತಮಿಳ್ನಾಡು ಇದೆಲ್ಲ ನೋಡಿ, ಇದೆಲ್ಲ ತಮಿಳ್ನಾಡು ಜನ ತಮಿಳ್ನಾಡಿನಿಂದಲೇ ಬಂದು ಇದು ಕಟ್ಟಿರೋದು.
ಹಾಂ ಹಾಂ. ಹ್ಮ್ ಹ್ಮ್ ಹಾಂ ಓಕೆ ಓಕೆ ಹಾಂ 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 ಹ್ಞೂ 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 ಒಟ್ಟಾಗಿ ಸುತ್ತಮುತ್ತ ಒಳ್ಳೆ ಫೇಮಸ್ ಆದಂಥ ದೇವಸ್ಥಾನ ಇದು.
ಎಲ್ಲ ಬಣ್ಣ ಇದೆಲ್ಲ ಶಿಖರ ಇದೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಇಲ್ಲೆಲ್ಲ. ಹಾ ಹಾ ಹಾ.
ಹ್ಞೂ ಹ್ಞೂ ಈ ಊರಲ್ಲಿ ಇನ್ನು ಏನೇನು ಪ್ಲೇಸ್ಗಳಿದ್ದಾವೆ ಅಂತ ನೋಡೋ ಅಂಥವು?
ಇಲ್ಲಿ ನಮ್ಮೂರಲ್ಲಿ ಇನ್ನ ಒಂದು 5 ದೇವಸ್ಥಾನ ಇದ್ದಾವೆ.
ಹ್ಞೂ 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 ಹ್ಞೂ
ಒಂದು ಹನುಮಂತರಾಯ, ಇನ್ನೊಂದು ಕದ್ರಪ್ಪ ಸ್ವಾಮಿ, ಇನ್ನೊಂದು ಮಾರಕ್ಕ ಅಂತ, ಕದ್ರಿ ನರಸಿಂಹ ಸ್ವಾಮಿ, ಮಧ್ಯೆ ಇದು ಎರಡು ಊರು, ಕರೇಕತ್ತಳ್ಳಿ ಮತ್ತು ಮಧ್ಯೆ.
ಹಾಂ ಹಾಂ ಸರಿ ಸರಿ ಸರಿ.
ನಮ್ಮ ಮಧ್ಯ ಗ್ರಾಮದಲ್ಲಿ ಇದು ಸ್ಥಾಪನೆ.
ಓಕೆ.
ಅಂದ್ರೆ ಎರಡು ಊರಿಗೂ ಸೇರೈತೆ ಇದು ಈ ದೇವಸ್ಥಾನ.
ಸರಿ ಸರಿ ಸರಿ. ಹ್ಞೂ
ಆದ್ರೆ ಅಲ್ಲಿಂದ ಮೆರವಣಿಗೆ ದೇವರು ಇಲ್ಲಿ ಕರ್ಕೊ ಬರ್ತೀವಿ.
ಹ್ಞೂ ಸರಿ ಸರಿ ಸರಿ.
ಹಂಗೆ ಕರೆಗೆ ಅಲ್ಲಲ್ಲ, ಮಧ್ಯದಿಂದ.
ಕರೆಕತ್ನಡಿಯಿಂದ. ಹಾಂ, ಮಧ್ಯೆಯಿಂದ. ಓಕೆ ಓಕೆ.
ಈಗ ಮೆರವಣಿಗೆ ದೇವರು ಮಧ್ಯ.
ಮಧ್ಯ ನಮ್ಮ ಮಧ್ಯದಿಂದಲೇ ಬರೋದು ಇಲ್ಲಿ.
ಹ್ಞೂ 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 ಹ್ಞೂ
ತಿರ್ಗಿ ಅಲ್ಲೇ ಹೋಗಿ ಸ್ಥಾಪನೆ ಆಗೋದು. ಅಂದ್ರೆ ಎರಡು ಊರಿಗೂ ಸೇರೈತೆ ಇದು ದೇವಸ್ಥಾನ.
ಸರಿ ಸರಿ ಸರಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ಸ್ವಾರಮ್ಮನ ದೇವಸ್ಥಾನದ ಒಂದು ಹಳೆ ಇತಿಹಾಸನ ಎಲ್ಲ ಒಂದು ಸ್ವಲ್ಪ ಅವ್ರಿಗೆ ಗೊತ್ತಿರೋವಷ್ಟು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ.
ಮಧ್ಯೆ ಕ್ರೇಜಿ ಕಲಾವಿದ ಅಂತ
ಇವರು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಇವರು ಕಲಾವಿದರು. ಇವರು ಕಲಾವಿದರು ಅಂದ್ರೆ ನಾಟಕಗಳಲ್ಲಿ, ಚಿತ್ರಗಳಲ್ಲಿ, ಸಿನಿಮಾಗಳಲ್ಲಿ, ಆಮೇಲೆ ಶಾರ್ಟ್ ಫಿಲಮ್ಸು, ಧಾರಾವಾಹಿಗಳಲ್ಲಿ.
ರವಿಚಂದ್ರನ್
ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಕನ್ನಡದ super star crazy star Ravichandran ಏನಿದ್ರಲ್ಲ ಅವರ ಅಭಿಮಾನಿ, ಕಟ್ಟ ಅಭಿಮಾನಿ ಕೂಡ.
crazy star ಅಭಿಮಾನಿ, ಕಟ್ಟ ಅಭಿಮಾನಿ.
ಇವರು ಜಾಸ್ತಿ ರವಿಚಂದ್ರನ್ ಫಾಲೋವರ್ಸು. ಕ್ರೇಜಿ ಸ್ಟಾರ್ ಒಟ್ನಲ್ಲಿ ಇವರ ಹೆಸರು ಕ್ರೇಜಿ ಮಧ್ಯ ವೀರಣ್ಣ ಅಂತ ಇಟ್ಕೊಂಡಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ, ನಮ್ಗೆ ವಿಷಯನ ಮುಟ್ಟಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು. ದೇವರು ಒಳ್ಳೇದು ಮಾಡಲಿ. Thank you.